ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಟಿಪಾಯಿನ ಒರೆಸ್ತಾ ಇರ್ತಾಳೆ. ರಕ್ಷಾ ಬಂದು ಏನತ್ತಿಗೆ ಕ್ಲೀನಿಂಗ್ ಎಲ್ಲ ಜೋರಾಗಿ ನಡೀತಿದೆ ಅಂತಾಳೆ. ಹಬ್ಬ ಹತ್ರ ಬಂತಲ್ವಾ, ಮನೇಲಿ ಏನೂ ತಯಾರಿನೇ ಮಾಡಿಲ್ಲ ಅಂತಾಳೆ ಮೀನಾ. ಹಬ್ಬದ ದಿನನಾದರೂ ಹಬ್ಬ ಮಾಡೋಕ್ಕೆ ಬಿಡ್ತಾರೋ ಇಲ್ಲ ಅವತ್ತು ಓದ್ಕೊ ಅಂತಾರೋ ಗೊತ್ತಿಲ್ಲ ಅತ್ತಿಗೆ ಅಂತಾಳೆ ರಕ್ಷಾ. ಗಣೇಶ ಹಬ್ಬದ ದಿನ ನಾವು ಪರ್ಫಾರ್ಮೆನ್ಸ್ ಮಾಡೋದು ಬೇಡವಾ ಅಂತಾಳೆ ಮೀನಾ. ನನಗೂ ಆಸೆ ಅತ್ತಿಗೆ, ಡ್ಯಾನ್ಸ್ ಮಾಡೋಣವಾ ಅಂತಾಳೆ ರಕ್ಷಾ. ಹ್ಞೂ ರಕ್ಷಾ, ಕೃಷ್ಣಾಷ್ಟಮಿ ದಿನ ಮಾಡಿದ ಪರ್ಫಾರ್ಮೆನ್ಸ್ಗೆ ಎಲ್ಲರೂ ಫಿದಾ ಆಗಿಬಿಟ್ಟಿದ್ದಾರೆ, ನಮ್ಮ ಡ್ಯಾನ್ಸ್ಗೆ ಎಷ್ಟು ಡಿಮ್ಯಾಂಡ್ ಇದೆ ಗೊತ್ತಾ ಅಂತಾಳೆ ಮೀನಾ. ಆಗ ಸುಂದ್ರ ಬಂದು ಈ ಸಲನೂ ನಿಮ್ಮದು ದಿಲ ದಿಲ ವಿಲ ವಿಲ ಅಂತ ಇದೆಯಾ ಹಂಗಾರೆ ಮಾಡಿ ಅಂತಾನೆ. ನೀವು ಗಂಡಸರೆಲ್ಲ ಸೇರಿ ಒಂದು ಡ್ಯಾನ್ಸ್ ರೆಡಿ ಮಾಡ್ಕೊಂಡು ಬಿಡಿ ಅಂತಾಳೆ ಮೀನಾ. ರೆಡಿ ಇರುತ್ತೆ ಅಂತಾರೆ ಸುಂದ್ರ. ಆಗ ನಂದನ್ ಗಿರಿಜಾ ಅಂತ ಕರೀತಾ ಅಲ್ಲಿಗೆ ಬರ್ತಾರೆ. ಏನ್ರಿ ಅಂತ ಗಿರಿಜಾ ಬರ್ತಾರೆ. ಏನು ಕೈ ಬೀಸ್ಕೊಂಡು ಬರ್ತಿದ್ಯಾ ದುಡ್ಡಿನ ಚೀಲ ಎಲ್ಲಿ ಅಂತಾರೆ ನಂದನ್. ದೇವ್ರ ಮುಂದೆ ಇಟ್ಟಿದ್ದೀನಿ ತರ್ತೀನಿ ಅಂತ ಗಿರಿಜಾ ತಂದು ಕೊಡ್ತಾರೆ. ಎಲ್ರಿಗೂ ಅಡ್ವಾನ್ಸ್ ಕೊಡಬೇಕು ಅಂದ ಹಾಗೆ ಮಾಧವ ಎಲ್ಲಿ ಅಂತಾರೆ ನಂದನ್. ಪೆಂಡಲ್ ಬುಕ್ ಮಾಡೋಕ್ಕೆ ಹೋಗಿದ್ದಾನೆ ಬಾಬಾ, ನೀವು ಅಡ್ವಾನ್ಸ್ ಕೊಡೋದೊಂದೇ ಬಾಕಿ ಅಂತಾನೆ ಸುಂದ್ರ. ಕೇಶವ ಅಂತಾರೆ ನಂದನ್. ಅಡುಗೆಯವರನ್ನು ಬುಕ್ ಮಾಡೋಕ್ಕೆ ಹೋಗಿದ್ದಾನೆ ಬಾಬಾ, ನೀವು ಅಡ್ವಾನ್ಸ್ ಕೊಡೋದೊಂದೇ ಬಾಕಿ ಅಂತಾನೆ ಸುಂದ್ರ. ವಲ್ಲಭ ಅಂತಾರೆ ನಂದನ್. ಅಂದಾಗ ಕಾಲೇಜಿಗೆ ಬರುವಾಗ ಗಣೇಶನ ವಿಗ್ರಹ ಬುಕ್ ಮಾಡ್ತಾರೆ ಅಂತ ಸುನನ್ ಸುಂದ್ರ ಅಂದಾಗ ಅಡ್ವಾನ್ಸ್ ಕೊಡೋದೊಂದೇ ಬಾಕಿ ಅಂತ ಮೀನಾ ರಕ್ಷಾ ಹೇಳ್ತಾರೆ. ಈ ಮನೆಗೆ ಏನಾಗಿದೆ ಗೊತ್ತಿಲ್ಲ, ಬೇರೆಯವರಿಂದ ಮನೆಯವರೆಲ್ಲ ಹಾಳಾದರು, ಮನೆಯವರೆಲ್ಲ ಮೊದಲೇ ಹಾಳಾಗಿದ್ರು, ಒಂದು ಅರ್ಥ ಆಗ್ತಿಲ್ಲ. ಒಟ್ಟಿನಲ್ಲಿ ಈ ಮನೆ ಕೋತಿಗಳು ತುಂಬಿರೋ ಮನೆ ಆಗಿದೆ. ಗಿರಿಜಾ, ದೇವ್ರ ಕೆಲಸ ಚೆನ್ನಾಗಾಗಲಿ, ಈ ದುಡ್ಡು ಸದ್ವಿನಿಯೋಗ ಆಗಲಿ ಅಂತ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ತೀನಿ ಅಂತಾರೆ ನಂದನ್. ಹೋಗಿ ಬನ್ನಿ ಜೋಪಾನ ಅಂತ ಗಿರಿಜಾ ಹೇಳ್ತಾರೆ. ನಂದನ್ ಹೋಗ್ತಾರೆ. ಈಚೆ ಕಾಲೇಜ್ನಲ್ಲಿ ಕ್ಲಾಸ್ ರೂಮಲ್ಲಿ ಅಮೂಲ್ಯ ಫ್ರೆಂಡ್ಸ್. ಅಮೂಲ್ಯ, ನೀನು ಹೀಗಿರಬೇಡ ಕಣೆ, ನೀನು ಹೀಗಿರೋದು ನೋಡಿದರೆ ಹರ್ಟ್ ಆಗುತ್ತೆ. ಅಂದಹಾಗೆ ಮೊದಲೇ ತೆಗೆದು ನಿನ್ಗೆ ಎರಡು ಬಾರಿಸಬೇಕು, ನಿನ್ನಿಂದಾನೇ ನನ್ನ ಕಾಲು ಹೀಗಾಗಿರೋದು. ಎಂಥ ಡಬ್ಬ ಡಕೋಟ ಐಡಿಯಾ ಕೊಟ್ಟೆ ನೀನು, ನಾನೇನಾದರೂ ಸಿಕ್ಕಾಕೊಂಡಿದ್ರೆ ಏನು ಮಾಡಬೇಕಿತ್ತು, ಎರಡು ಮನೆ ಮಧ್ಯೆ ಸಿಕ್ಕಾಕೊಂಡು ನಾನು ಸ್ಯಾಂಡ್ವಿಚ್ ಆಗ್ತಿದ್ದೆ ಅಂತಾಳೆ ಅಮೂಲ್ಯ. ನನಗೆ ಏನು ಗೊತ್ತಿತ್ತು ನೀನು ಸಿಕ್ಕಾಕೋತೀಯ ಅಂತ ಅಂತ ಫ್ರೆಂಡ್ ಅಂದಾಗ, ಪ್ರ ಪುಣ್ಯಕ್ಕೆ ಸಿಕ್ಕಾಕೊಂಡಿರಲಿಲ್ಲ, ಓಡಿ ಹೋಗಿ ಬಚಾವಾದೆ, ಅದಕ್ಕೆ ಕಾಲು ನೋವಿನ ಅನುಭವಿಸ್ತಿದ್ದೀನಿ, ಎಲ್ಲ ನನ್ನ ಹಣೆ ಬರ ಅಂತಾಳೆ ಅಮೂಲ್ಯ. ಬೇರೆ ಐಡಿಯಾ ಏನಾದರೂ ಮಾಡಿದ್ಯಾ ಅಂತ ಫ್ರೆಂಡ್ ಅಂದಾಗ ತಲೆಗೆ ಹೊಳಿತಿಲ್ಲ, ಆ ಕಾಡು ಪಾಪಂಗೆ ಒಂದು ಗತಿ ಕಾಣಿಸ್ಬೇಕು, ಹೇಗೆ ಅಂತ ಗೊತ್ತಿಲ್ಲ ಅಂತಾಳೆ ಅಮೂಲ್ಯ. ಆ ವಲ್ಲಭ ಕೈಯಿಂದ ಮೊಬೈಲ್ ಕಿತ್ಕೊಂಡು ವಿಡಿಯೋ ಡಿಲೀಟ್ ಮಾಡಬೇಕು ಅಷ್ಟೇ ಅಂತಾಳೆ ಫ್ರೆಂಡ್. ಆದರೆ ಅದು ಹೇಗೆ ಮಾಡೋದು ಐಡಿಯಾ, ಇವತ್ತು ಅವರು ಹೋಗಬೇಕಾದ್ರೆ ಅಡ್ಡ ಹಾಕಿ ಅವ್ರಿಗೆ ಅವನಿಗೆ ಒಂದು ಬಾರಿಸಿ ಹೆದರಿಸಿ ಬೆದರಿಸಿ ಮೊಬೈಲ್ ತಗೊಂಡು ವಿಡಿಯೋ ಡಿಲೀಟ್ ಮಾಡಬೇಕು ಅಂತಾಳೆ ಅಮೂಲ್ಯ. ಏನು ಡಬ್ಬ ಐಡಿಯಾ, ಈ ಮುಖಕ್ಕೆ ಅವನು ಹೆದರುತ್ತಾನ ಅಂತಾಳೆ ಫ್ರೆಂಡ್. ಈ ಮುಖಕ್ಕೆ ಅವನು ಹೆದರದೇ ಇರ್ಬೋದು, ಗೆಟಪ್ ಚೇಂಜ್ ಆದರೆ ತಕ್ ಪಕ್ಕ ಹೆದರುತ್ತಾನೆ, ನೋಡ್ತಾ ಇರು ಅಂತಾಳೆ ಅಮೂಲ್ಯ. ಈಚೆ ನಂದನ್ ಗಾಡೀಲಿ ಬರ್ತಾ ಇರುವಾಗ ಒಬ್ಬ ಗಾಡಿಗೆ ಅಡ್ಡ ಬರ್ತಾನೆ, ಬಿದ್ದು ಅಲ್ಲೇ ಪ್ರಜ್ಞೆ ತಪ್ತಾನೆ. ಏ ಹುಡುಗ ಮಾತಾಡು, ಏನಾಯಿತು ಅಂತ ನಂದನ್ ಅವನು ಬಂದು ಅವನ್ನ ಎಬ್ಬಿಸೋಕೆ ನೋಡ್ತಾರೆ. ಆಗ ಜನ ಸೇರಿ ಕಣ್ಣು ಎಲ್ಲಿ ಇಟ್ಕೊಂಡು ಬರ್ತೀರಾ ಗಾಡಿ ಬಿಡುವಾಗ ಅಂತೆಲ್ಲ ಬೈತಾರೆ. ನಾನು ಫಾಸ್ಟ್ ಬರಲಿಲ್ಲ, ಅವನೇ ಮೊಬೈಲಲ್ಲಿ ಮಾತಾಡ್ತಾ ಅಡ್ಡ ಬಂದ, ಯಾರಾದರೂ ನೀರು ತನ್ನಿ ಅಂತಾರೆ ನಂದನ್. ಆಗ ನಂದನ್ ಗಾಡಿನಲ್ಲಿದ್ದ ಹಣದ ಬ್ಯಾಗನ್ನು ಯಾರೋ ಒಬ್ಬರು ತೊಗೊಂಡು ಹೋಗ್ತಾರೆ. ಆಗ ಹುಡುಗನಿಗೆ ನೀರನ್ನು ಮುಖಕ್ಕೆ ಚಿಮುಕಿಸ್ತಾರೆ. ಅವನು ಎಚ್ಚರಾಗ್ತಾನೆ. ಇವರದ್ದೇನೂ ತಪ್ಪಿಲ್ಲ, ನೀವೆಲ್ಲ ಹೋಗಿ ಅಂತ ಆ ಹುಡುಗ ಹೋಗ್ತಾನೆ. ಆಗ ನಂದನ್ ಬಂದು ಗಾಡಿ ನೋಡಿ, ನನ್ನ ಬ್ಯಾಗು ನನ್ನ ಬ್ಯಾಗು, ಅಯ್ಯೋ ಅಲ್ಲೇ ಅಂಗಡಿಲಿರೋರನ್ನೆಲ್ಲ ವಿಚಾರಿಸ್ತಾರೆ. ಯಾರನ್ನು ಕೇಳಲಪ್ಪ, ಹತ್ತು ಲಕ್ಷ ದುಡ್ಡಿತ್ತು ಅದರಲ್ಲಿ ಅಂತ ಅಲ್ಲೇ ಆಚೆ ಈಚೆ ಎಲ್ಲರನ್ನೂ ಕೇಳಿ ರೋಡಲ್ಲಿ ತಲೆ ಮೇಲೆ ಕೈ ಹಿಡ್ಕೊಂಡು ಕೂತ್ಕೋತಾರೆ. ಈಚೆ ವಲ್ಲಭ ಗಾಡೀಲಿ ಬರುವಾಗ ಅಮೂಲ್ಯ ಮತ್ತು ಅವಳ ಫ್ರೆಂಡ್ಸ್ ಗೆಟಪ್ ಚೇಂಜ್ ಮಾಡಿಕೊಂಡು ಅವನಿಗೆ ಅಡ್ಡವಾಗಿ ನಿಂತಿರ್ತಾರೆ. ಆಗ ವಲ್ಲಭ ಗಾಡಿ ನಿಲ್ಲಿಸಿ, ಈ ಹೈಟು ವೆಯ್ಟು ಪರ್ಸ್ನಾಲಿಟಿನ ಎಲ್ಲೋ ನೋಡ್ದಂಗಿದೆಯಲ್ಲ, ನಮ್ಮ ಬನ್ನೂರು ಕುರಿನ ಎಲ್ಲ ಕುನ್ನಿ ವೇಷ ಬದಲಾಯಿಸ್ಕೊಂಡ್ರೆ ನನಗೆ ಗೊತ್ತಾಗಲ್ಲ ಅಂದ್ಕೊಂಡಿದ್ಯಾ, ಮಾಡ್ತೀನಿರು. ಏನಾ ಮಕ್ಕಳ ಸ್ಕೂಲಲ್ಲಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ನ, ಸ್ಕೂಲ್ಗೆ ಹೋಗೋದನ್ನು ಮರೆತು ಬೇರೆ ಎಲ್ಲೋ ಹೋಗಿದ್ದೀರಾ, ಸ್ಕೂಲ್ ದಾರಿ ಗೊತ್ತು ತಾನೆ ಅಂತಾನೆ ವಲ್ಲಭ. ಕಮಾನ್, ನಾವು ಸ್ಕೂಲ್ ಮಕ್ಕಳಲ್ಲ ಡಾಕುಗಳು ಅಂತಾಳೆ ಅಮೂಲ್ಯ. ಕೈಯಲ್ಲಿ ಗನ್ನಿಲ್ಲ ಅಂತಾನೆ ವಲ್ಲಭ. ಗನ್ನಾ ಅಂತ ಮೂರು ಜನ ಗನ್ನ ತಗೊಂಡು ಬರ್ತಾರೆ. ಅಯ್ಯೋ ನಾನು ಚಿಕ್ಕ ಹುಡುಗ ಬಿಡಿ ಪ್ಲೀಸ್ ಅಂತಾನೆ ವಲ್ಲಭ. ನೀನು ಹೆಣ್ಮಕ್ಳಿಗೆ ಗೋಳು ಹೊಯ್ಕೋತೀಯ, ಕೆಲವು ಕೆಟ್ಟವನು ನೀನು ಅಂತಾಳೆ ಅಮೂಲ್ಯ. ನನ್ನ ಬಿಟ್ಬಿಡಿ ಅಂತಾನೆ ವಲ್ಲಭ. ನಮಗೆ ಏನಾದರೂ ಕೊಡು ಬಿಡ್ತೀವಿ ಅಂತಾಳೆ ಅಮೂಲ್ಯ. ಏನು ಕೊಡಬೇಕು, ನನ್ನ ಹತ್ರ ದುಡ್ಡು ಬೇರೆ ಇಲ್ಲ ಅಂತಾಳೆ ಅಮೂಲ್ಯ. ಯಾರಿಗೆ ಬೇಕು ನಿನ್ನ ದುಡ್ಡು, ತೆಗಿ ನಿನ್ನ ಜಂಗಮ ವಾಣಿನ ಅಂತಾಳೆ ಅಮೂಲ್ಯ. ಹೋ ಫೋನು ಅಂತ ವಲ್ಲಭ ತನ್ನ ಸಣ್ಣ ಫೋನ್ನ ತೋರಿಸ್ತಾನೆ. ಏಯ್ ಇದಲ್ಲ, ಆ ಆರೆಂಜ್ ಕಲರ್ ತೆಗಿ ಅಂತಾಳೆ ಅಮೂಲ್ಯ. ನನ್ನ ಹತ್ರ ಇರೋದೇ ಇದು, ಆ ಆರೆಂಜ್ ಕಲರ್ ಫೋನು ಮೊನ್ನೆನೇ ಒಡೆದೋಯ್ತು ಅಂತಾನೆ ವಲ್ಲಭ. ಏನೋ ಹೇಳ್ತಿದ್ಯಾ ಅಂತಾಳೆ ಅಮೂಲ್ಯ. ಯಾಕೆ ಶಾಕ್ ಆಯ್ತಾ ಕರಿಬೇಕೆ ಅಂತಾನೆ ವಲ್ಲಭ. ಈಚೆ ಪಂಚಾಯಿತಿ ಮುಂದೆ ನಂದನ್ ನಿಂತಿರ್ತಾರೆ. ನಂದಣ್ಣ ಏನಾಯಿತು, ಯಾಕೆ ಒಂಥರ ಇದ್ದೀರಾ, ಏನಾಯಿತು, ಯಾಕೆ ಇದ್ದ ಇದ್ದಕ್ಕಿದ್ದ ಹಾಗೆ ಇಲ್ಲಿಗೆ ಬರೋಕೆ ಹೇಳಿದ್ರಿ ಅಂತಾರೆ ಪಂಚಾಯಿತಿಯವರು. ನನಗೆ ಈ ವಿಚಾರ ಹೇಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಗಣೇಶ ಹಬ್ಬಕ್ಕೆ ನೀವು ಕೊಟ್ಟ ದುಡ್ಡು ಕಳವಾಗೋಯ್ತು ಅಂತಾರೆ ನಂದನ್. ಅಲ್ಲಿ ಸೂರ್ಯಕಾಂತ್ ಚಂದ್ರಕಾಂತ್ ಸಹ ಕೂತಿರ್ತಾರೆ. ಹಾಳಾಗೋಯ್ತು ಸೂರ್ಯಣ್ಣ ಚಂದ್ರಣ್ಣ, ಇದಕ್ಕೆ ಅಣ್ಣ ಹೇಳಿದ್ದು ನಿನ್ನೆ ಈ ಮನುಷ್ಯಂಗೆ ಗಣೇಶ ಚತುರ್ಥಿ ಜವಾಬ್ದಾರಿ ಕೊಡಬಾರ್ದು ಅಂತ. ಹತ್ತು ಲಕ್ಷ ರೂಪಾಯಿಯನ್ನು ಅವ್ರ ಕೈಲಿ ಇಡಬೇಡಿ ಅಂತ ಹೇಳಿದೆ, ನೀವು ಕೇಳಲಿಲ್ಲ. ನೋಡಿ ಇವಾಗ ಏನಾಯಿತು ಅಂತ. ಇಂಥ ನಂಬಿಕೆಗೆ ಅರ್ಹತೆ ಇಲ್ಲದೆ ಇರೋರನ್ನು ನಂಬಿದ್ದೇ ನಮ್ಮ ದೊಡ್ಡ ತಪ್ಪು. ಅವ್ರ ಜೊತೆಗೆ ಬಡ ಮಕ್ಕಳಿಗೆ ಸ್ಪಾನ್ಸರ್ ಮಾಡೋ ಸಿನಿಮಾ ಡೈಲಾಗ್ಗಳು ಬೇರೆ ಅಂತಾರೆ ರಮೇಶ ಅನ್ನೋರು. ರಮೇಶ ಸ್ವಲ್ಪ ಸುಮ್ಮನಿರು, ಮೊದಲು ಏನಾಯಿತು ಅಂತ ವಿಚಾರಿಸೋಣ. ನಂದಣ್ಣ ದುಡ್ಡು ಹೇಗೆ ಕಳುವಾಯಿತು, ಮನೆಗೆ ಯಾರಾದರೂ ಬಂದಿದ್ರಾ ಅಂತಾರೆ ಪಂಚಾಯತಿಯವರು. ಇಲ್ಲ ಯಜಮಾನ್ರೆ ಅಂತ ಆಕ್ಸಿಡೆಂಟ್ ವಿಷಯನ ಹೇಳ್ತಾರೆ ನಂದನ್. ಆಗ ರಮೇಶ ನಗ್ತಾ, ಹೌದಾ ನಂದಣ್ಣ, ಕತೆನ ತುಂಬ ಚೆನ್ನಾಗಿ ಹೇಳ್ತೀರಾ, ಕತೆ ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳಿದಾಗ ಬಾಯಿ ಮುಚ್ಕೊಂಡು ನಿಂತಿರು ನಿಂತಿರು ರಮೇಶ ಅಂತಾರೆ ಪಂಚಾಯತಿಯವರು. ಮತ್ತೆ ಏನಣ್ಣ ಈ ಏರಿಯಾದವರು ದುಡ್ಡು ಕಳೆದೋಯ್ತು ಅಂತ ಇದ್ದಾನೆ ಈ ಅಪ್ಪ, ನಿನ್ನ ಕತೆ ಕೇಳಿದ ತಕ್ಷಣ ನಾವೆಲ್ಲ ನಂಬಿಡ್ತೀವಾ ಅಂದ್ಕೊಂಡಿದ್ಯಾ? ನೋಡು ನಂದಣ್ಣ, ಮರ್ಯಾದೆಯಿಂದ ದುಡ್ಡು ವಾಪಸ್ ಕೊಟ್ಟರೆ ಸರಿ, ಇಲ್ಲ ಅಂದರೆ ಪೊಲೀಸ್ನವರಿಗೆ ಫೋನ್ ಮಾಡಬೇಕಾಗುತ್ತೆ ಅಂತಾನೆ ರಮೇಶ. ಈಚೆ ವಲ್ಲಭ ಆ ಫೋನ್ ಬಿಟ್ಟು ಹೋಗಿ ಎರಡು ಮೂರು ದಿನದಿಂದ ಹಾಗೆ ಕಾಟ್ಲೆ ಕೊಡ್ತಿದ್ದೀನಿ ಹೆಂಗೆ ಅಂತಾನೆ. ಈ ಡಬ್ಬ ಫೋನ್ ಹಿಡ್ಕೊಂಡು ಆಟ ಆಡಿಸ್ತಿದ್ಯಾ ಅಂತಾಳೆ ಅಮೂಲ್ಯ. ಯಾಮಾರ್ ಬಿಟ್ಟಿದ್ಯಾ, ಇದೇನು ಹೊಸದಲ್ಲ ನಿನಗೆ ಅಂತಾನೆ ವಲ್ಲಭ. ನಿನ್ನ ಸುಮ್ಮನೆ ಬಿಡಲ್ಲ ಅಂತಾಳೆ ಅಮೂಲ್ಯ. ಸಮಾಧಾನ, ನೀನು ಡಾಕು ವೇಷ ಅಲ್ಲ ರಾಕ್ಷಸ ವೇಷದಲ್ಲಿ ಬಂದ್ರೂ ಮೂರು ತಿಂಗಳು ಪಾಪುನೂ ಹೆದರ್ಕೊಳ್ಳಲ್ಲ, don't worry ಅಂತಾನೆ ವಲ್ಲಭ. ನನ್ನ ನೋಡಿಕೊಂಡು ನೀನು ಹೆದರ್ಕೊಂಡೆ ಅಂತಾಳೆ ಅಮೂಲ್ಯ. ಎಂಥದ್ದು ಇಲ್ಲ, ನೀನೇ ಅಂತ ನನಗೆ ಮುಂಚೆನೇ ಗೊತ್ತಿತ್ತು ಅಂತಾನೆ ವಲ್ಲಭ. ಹೇಗೆ ಅಂತಾಳೆ ಅಮೂಲ್ಯ. ನಿನ್ನೆ ಈ ಹೈಟು ಡಬ್ಬ ಪರ್ಸ್ನಾಲಿಟಿ ನೋಡಿದರೆ ಕಣ್ಣು ಮುಚ್ಕೊಂಡು ಗುಂಡನೂ ಹೇಳ್ತಾನೆ ಅಂತಾನೆ ವಲ್ಲಭ. ಏಯ್ ಅಂತಾಳೆ ಅಮೂಲ್ಯ. ಅಮ್ಮ ನೀನು ರಿಯಲ್ಗಿಂತ ಹೀಗೆ ಚೆನ್ನಾಗಿ ಕಾಣ್ತೀಯ ಅಂತಾನೆ ವಲ್ಲಭ. ನನ್ನ ಅಷ್ಟು ಕೇವಲವಾಗಿ ನೋಡಬೇಡ, ನನ್ನ ಆಟ ಆಡಿಸಿದ್ದಕ್ಕೆ ನಿನ್ನ ಮೇಲೆ ರಿವೆಂಜ್ ತಗೊಂಡೇ ತಗೋತೀನಿ ಅಂತಾಳೆ ಅಮೂಲ್ಯ. ರಿವೆಂಜ್ ಆದರೂ ತಗೋ, ಆರೆಂಜ್ ಆದರೂ ತಗೋ, ಈ ಡ್ರೆಸ್ಸಲ್ಲಿ ಕಾಮಿಡಿ ಪೀಸಾಗಿ ಕಾಣ್ತಿದ್ಯಾ. ಈ ಗೆಟಪಲ್ಲಿ ಒಂದು ಫೋಟೋ ಶೂಟ್ ಮಾಡಿಸಿ ಮನೆ ಮುಂದೆ ಹಾಕು, ಮನೆಗೆ ದೃಷ್ಟಿ ಆಗಲ್ಲ. ಈ ಗೆಟಪಲ್ಲಿ ಸಿದ್ದು ಮುಂದೆ ಹೋಗಬೇಡ, ಕನ್ಫ್ಯೂಸ್ ಮಾಡಿಕೊಂಡು ಓಡೋಗ್ತಾನೆ, ಆಮೇಲೆ ಬಾಯ್ ಫ್ರೆಂಡ್ ಇರಲ್ಲ, ಏನು ಮಾಡ್ತೀಯಾ ಅಂತ ಹೋಗ್ತಾನೆ ವಲ್ಲಭ. ಹೋಗು ಹೋಗು, ಅತ್ತೆಗೊಂದು ಕಾಲ ಕತ್ತೆಗೊಂದು ಕಾಲ ಅಂತಾಳೆ ಅಮೂಲ್ಯ. ಈಚೆ ಪಂಚಾಯಿತಿಯವರು, ರಮೇಶ ಒಂದು ನಿಮಿಷ ಸುಮ್ಮನಿರು, ಹತ್ತು ಲಕ್ಷ ರೂಪಾಯಿ ಜನಗಳ ದುಡ್ಡು, ಆದರೆ ಇಷ್ಟು ವರ್ಷ ನಮ್ಮ ಜೊತೆ ನಂಬಿಕಸ್ತನಿಂದ ಜೀವನ ಮಾಡಿದ್ರಲ್ಲ ಅವರನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಸೋಕ್ಕಾಗುತ್ತಾ ಅಂತಾರೆ. ಯಾಕೆ ನಿಲ್ಸೋಕ್ಕಾಗಲ್ಲ, ಹೋಗಿರೋದು ನಮ್ಮ ದುಡ್ಡು, ಈಗ ನಮ್ಮ ದುಡ್ಡು ಬರುತ್ತೋ ಇಲ್ವೋ, ಹಬ್ಬ ಆಗುತ್ತೋ ಇಲ್ವೋ, ಈ ಪ್ರಶ್ನೆಗಳಿಗೆ ಉತ್ತರನ ಯಾರು ಕೊಡ್ತಾರೆ? ಬೇಡ ಬೇಡ ಅಂದರೂ ಉಸ್ತುವಾರಿಕೆ ಕೊಟ್ಟಿದ್ದು ತಪ್ಪಿಗೆ ಜವಾಬ್ದಾರಿನ ನೀವು ತಗೋತೀರಾ ಅಂತಾರೆ ರಮೇಶ. ಹೀಗಾಗತ್ತೆ ಅಂತ ನಮಗೂ ಗೊತ್ತಿತ್ತಾ? ಪ್ರತಿ ವರ್ಷ ಒಬ್ಬೊಬ್ಬರಿಗೆ ಕೊಡೋ ಥರ ಅವರಿಗೂ ಕೊಟ್ವಪ್ಪ ಅಂತಾರೆ ಪಂಚಾಯಿತಿಯವರು. ನೋಡಿ, ಯಾರೋ ಮಾಡಿದ ತಪ್ಪಿಗೆ ಊರವರಿಗೆ ಹಬ್ಬ ಇಲ್ದಂಗೆ ಆಗಬಾರ್ದು, ಮತ್ತೆ ಜನರಿಂದ ಕಲೆಕ್ಟ್ ಆಗಿರೋ ದುಡ್ಡಿಗೆ ಮೋಸ ಆಗಬಾರ್ದು. ನಿಮ್ಮ ಕಮಿಟಿಯವರು ಆದಷ್ಟು ಬೇಗ ಒಂದು ನಿರ್ಧಾರ ತಗೋಬೇಕು, ಈ ಏರಿಯಾದವರಿಗೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತಾರೆ ಸೂರ್ಯಕಾಂತ್. ಹೌದು, ನಾವೆಲ್ಲರೂ ಸೇರಿಕೊಂಡು ಹಬ್ಬನ ಆಚರಿಸಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದ್ವಿ. ನೀವೇನೋ ಇವನ ಮೇಲೆ ನಂಬಿಕೆಯಿಂದ ಭಕ್ತಿಯಿಂದ ಆಚರಿಸ್ತಾನೆ ಅಂತ ದುಡ್ಡನ್ನು ತಗೊಂಡು ಹೋಗಿ ಕೊಟ್ರಿ, ಅದನ್ನು ಉಳಿಸ್ಕೊಳ್ಳೋ ಯೋಗ್ಯತೆ ಇವನಿಗೆಲ್ಲಿದೆ? ಹಾಗಂತ ನಾವು ಹಬ್ಬ ಮಾಡೋದು ನಿಲ್ಸೋಕ್ಕಾಗತ್ತಾ? ಏನಾದರೂ ಮಾಡಲೇಬೇಕು, ಹೇಗೆ ಅನ್ನೋದು ತೀರ್ಮಾನ ಆಗಬೇಕು ಅಂತಾರೆ ಚಂದ್ರಕಾಂತ್. ನಂದಣ್ಣ, ಕಳೆದು ಹೋಗಿರೋದು ಏರಿಯಾ ಜನರ ದುಡ್ಡು, ಅದೇ ಇಲ್ಲ ಅಂತಂದರೆ ಜನರಿಗೆ ಏನು ಅಂತ ಉತ್ತರ ಕೊಡೋದು ನಾವು? ಕಳೆದೋಗಿರೋ ದುಡ್ಡನ್ನು ಹದಿನೆಂಟು ಗಂಟೆಗಳಲ್ಲಿ ಹುಡುಕಿ ಗಣೇಶೋತ್ಸವಕ್ಕೆ ವ್ಯವಸ್ಥೆ ಮಾಡಬೇಕು, ಇಲ್ಲಾಂದರೆ ನೀವೇ ಹೇಗಾದರೂ ಮಾಡಿ ಹತ್ತು ಲಕ್ಷ ದುಡ್ಡನ್ನು ವ್ಯವಸ್ಥೆ ಮಾಡಬೇಕು ಅಂತಾರೆ ಪಂಚಾಯಿತಿಯವರು. ಇವರು ದುಡ್ಡು ತರದೆ ರಾತ್ರೋರಾತ್ರಿ ಮನೆ ಬೀಗ ಹಾಕಿ ಓಡಿ ಹೋದರೆ ನಾವೇನು ಮಾಡೋದು ಅಂತಾನೆ ರಮೇಶ. ರಮೇಶ, ಶರಣು ಅಂತ ಬಂದಾಗ ಶತ್ರುಗಳಿಗೂ ಒಂದು ಅವಕಾಶ ಕೊಡಬೇಕು ಕಣೋ, ನೀನೇನು ಯೋಚನೆ ಮಾಡಬೇಡ. ನಮ್ಮ ನಂದ ಈ ಏರಿಯಾದಲ್ಲೇ ಪ್ರೀತಿ ವಿಶ್ವಾಸ ಗಳಿಸಿರೋನು, ಅವನ ಪ್ರಾಣ ಬೇಕಿದ್ರೂ ಬಿಡ್ತಾನೆ, ಆದರೆ ಅವ್ರ ಬಗ್ಗೆ ನಾಲ್ಕು ಜನ ಕೆಟ್ಟದಾಗಿ ಮಾತಾಡೋದನ್ನು ಸಹಿಸಲ್ಲ. ಹೇಗಾದರೂ ಮಾಡಿ ನಾಳೆ ಅಷ್ಟರಲ್ಲಿ ದುಡ್ಡನ್ನು ಹೊಂದಿಸ್ತಾರೆ ಅಂತಾನೆ ಚಂದ್ರಕಾಂತ್. ನಂದ ಕೇಳಿಸ್.
ಕೊಂಡ್ಯಾ? ಸೂರ್ಯಣ್ಣ ಚಂದ್ರಣ್ಣಂದು ದೊಡ್ಡ ಮನಸ್ಸು, ನಿನ್ನ ಕ್ಷಮಿಸಿದ್ದಾರೆ. ನಾಳೆ ಒಳಗೆ ದುಡ್ಡು ಹೊಂದಿಸಿಲ್ಲ ಅಂದರೆ ಆಮೇಲಿದೆ ನಿನಗೆ ಅಂತಾನೆ ರಮೇಶ. ನೆನಪಿರಲಿ ಹೇಳಿದ್ದು, ಬರ್ತೀವಿ ಅಂತ ಪಂಚಾಯತಿಯವರು ಹೋಗ್ತಾರೆ. ಮತ್ತೆ ಎಲ್ಲರೂ ಹೋಗ್ತಾರೆ. ಚಂದ್ರಕಾಂತ್ ನಗ್ತಾ ಇರ್ತಾರೆ. ಈಚೆ ಗಿರಿಜಾ ನಂದಂಗೆ ಕಾಯ್ತಾ ಇರ್ತಾರೆ. ಏನಾಯಿತು ಅತ್ತೆ ಅಂತಾಳೆ ಮೀನಾ. ಏನಿಲ್ಲ, ನಿಮ್ಮ ಮಾವ ನನ್ನ ಫೋನು ಮಕ್ಕಳ ಫೋನು ತೆಗಿತಿಲ್ಲ, ಅದಕ್ಕೆ ಗಾಬರಿ ಆಗ್ತಿದೆ ಅಂತಾರೆ ಗಿರಿಜಾ. ಹೋ, ಗಾಡಿ ಸೌಂಡ್ ಆಯಿತು, ಮಾವನೇ ಇರಬೇಕು ಅಂತ ಮೀನಾ ಹೇಳುವಾಗ ನಂದನ್ ಒಳಗಡೆ ಬರ್ತಾರೆ. ರೀ, ಹೋದ ಕೆಲಸ ಏನಾಯಿತು? ದೇವ್ರ ದರ್ಶನ ಪೂಜೆ ಎಲ್ಲ ಚೆನ್ನಾಗಾಯ್ತಾ? ನೀವು ಮಕ್ಕಳ ಫೋನು ತೆಗಿತಿಲ್ಲ ಅಂತೆ, ನೀವು ಅಡ್ವಾನ್ಸ್ ಹಾಕಿಲ್ಲ, ಹೋಗಿ ಎಲ್ಲ ತರಬೇಕು ಅಂತ ನನಗೆ ಫೋನ್ ಮಾಡಿದರು. ಏನಾಯಿತು ರೀ? ಅಷ್ಟಕ್ಕೂ ನೀವ್ಯಾಕ್ರಿ ಅಲ್ಲಿಗೆ ಹೋಗಲಿಲ್ಲ? ರೀ, ನಿಮ್ಮನ್ನೇ ಕೇಳ್ತಾ ಇರೋದು, ಯಾಕೆ ಏನೂ ಮಾತಾಡ್ತಿಲ್ಲ ಅಂತಾರೆ ಗಿರಿಜಾ. ಮಾವ ಏನಾಯಿತು ಅಂತಾಳೆ ಮೀನಾ. ಊಟಕ್ಕೆ ಹಾಕ್ತೀನಿ, ಕೈಕಾಲು ತೊಳ್ಕೊಂಡು ಬನ್ನಿ ಅಂತ ಗಿರಿಜಾ ಅಂದರೂ ಸಹ ನಂದನ್ ಸುಮ್ಮನೆ ನಿಂತಿರ್ತಾರೆ. ರೀ, ನೀವೇನು ಮಾತಾಡದೆ ಹೀಗೆ ನಿಂತರೆ ಏನು ಅರ್ಥ ಮಾಡ್ಕೊಳ್ಳೋದು? ಭಯ ಆಗ್ತಿದೆ, ಏನಾದರೂ ಹೇಳ್ರಿ. ಎದುರುಗಡೆ ಮನೆಯವರು ದಾರೀಲಿ ಸಿಕ್ಕಿ ಏನಾದರೂ ಹೇಳಿದ್ರಾ? ನೀವು ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದೀರಾ ರೀ? ಏನಾಯಿತು ರೀ ಅಂತ ಗಿರಿಜಾ ಅಂದರು. ಅವರೇನು ಮಾತಾಡದೆ ಒಳಗಡೆ ಹೋಗ್ತಾರೆ. ಮೀನಾ ಅವರಿಗೆ ಏನಾಗಿದೆ, ಏನು ಮಾತಾಡಿಸ್ತಿದ್ರು ಹಾಗೆ ಹೋಗ್ತಿದ್ದಾರೆ ಅಂತಾರೆ ಗಿರಿಜಾ. ಹೌದು ಮಾವ ಯಾಕೆ ಹೀಗಿದ್ದಾರೆ, ಸ್ವಲ್ಪ ಹೊತ್ತು ಅವ್ರ ಪಾಡಿಗೆ ಅವರನ್ನು ಬಿಡೋಣ, ಆಮೇಲೆ ಹೇಳ್ತಾರೆ ಅಂತಾಳೆ ಮೀನಾ. ಇಲ್ಲ ಮೀನಾ, ಇವ್ರು ಯಾವತ್ತೂ ಹೀಗಿದ್ದವರಲ್ಲ, ಉತ್ತರ ಕೊಡ್ತಿಲ್ಲ ಅಂದರೆ ಖಂಡಿತ ಏನೋ ದೊಡ್ಡ ಸಮಸ್ಯೆನೇ ಆಗಿದೆ ಅಂತಾರೆ ಗಿರಿಜಾ. ಈಚೆ ವಲ್ಲಭನ ಹತ್ರ ನಂದನ್ ಒಂದು ಸಲ ಹೇಳಿದರೆ ಅರ್ಥ ಆಗಲ್ವಾ, ಈ ಸಲ ಹಬ್ಬ ಮಾಡಲ್ಲ ಅಷ್ಟೇ ಅಂತಾರೆ. ಈಚೆ ರಮೇಶ ಜನರ ಜೊತೆ ಬಂದು ಈ ನಂದನ್ ಮನೆಯಲ್ಲಿರೋ ವಸ್ತುನೆಲ್ಲ ಆಚೆ ಹಾಕಿ ದುಡ್ಡನ್ನು ವಜಾ ಮಾಡ್ಕೊಳ್ಳೋದು, ನಂದನ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡೋದು, ನಿಮ್ಮ ಅಪ್ಪ ದುಡ್ಡು ಕದ್ದಿಲ್ಲ ಅಂದರೆ ಯಾರಯ್ಯ ದುಡ್ಡು ಕದ್ದಿರ್ತಾರೆ ಅಂತಾರೆ ರಮೇಶ. ಆ ಸೂರ್ಯಕಾಂತ್ ಮನೆಯವರು ಅಂತಾನೆ ವಲ್ಲಭ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.